ಕಣ್ಣುಗಳನ್ನು ಮುಚ್ಚಿರಿ. ಕರ್ತ ಸಿದ್ಧವಾಗಿದೆ.
ನನ್ನ ಕೂಡ ಮಾತಾಡು.
ನಿನ್ನ
ಧ್ವನಿ ಕೇಳದೆ
ನಾನು ನಮ್ಮ ತಂದೆಯೇ, ನಮ್ಮನ್ನು ಆಶೀರ್ವದಿಸು. ನಿನ್ನ ವಾಕ್ಯದ ಕಡೆಗೆ ಏಕಾಗ್ರತೆಯನ್ನು ದಯಪಾಲಿಸು. ಹೇಳಿರುವ ವಾಕ್ಯವು ಬಹುಸ್ಥಿರವಾಗಿ ನಮ್ಮ ಹೃದಯದಲ್ಲಿ ನಿಲ್ಲಿ ಆಗ್ತಕ್ಕಂಥ ಕೃಪೆ ದಯಪಾಲಿಸು. ಕರ್ತನ ಹೆಸರಿನಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೆನ್. ಓದಿರ್ತಕ್ಕಂತಹ ವಾಕ್ಯ ಹೊಸ ಒಡಂಬಡಿಕೆಯಲ್ಲಿ ಮತ್ತು ಹಳೆಯ ಒಡಂಬಡಿಕೆಯಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ವಾಕ್ಯ ಇದೆ, ಬಹಳ ಅರ್ಥ ಕೊಡ್ತಕ್ಕಂಥ ವಾಕ್ಯ ಇದೆ. ಇವತ್ತು ನಾನು ನೀನು ತಿಳಿದಿದ್ದೇವೆ, ದೇವರ ಆಶೀರ್ವಾದದ ಬಗ್ಗೆ ಬಹಳಷ್ಟು ಮಾತನಾಡ್ತೇವೆ. ದೇವರ ಆಶೀರ್ವಾದ ಯಾರು ಹೊಂದಿಲ್ಲ? ಹೊಂದಿದ್ದೀವಲ್ಲ, ಪ್ರತಿಯೊಬ್ಬರು ಹೊಂದಿದ್ದೇವೆ. ಆದ್ರೆ ಎಂಥದ್ದು ಆಶೀರ್ವಾದ ಅಂತೀವೋ ಅದು ನಮಗೆ ಗೊತ್ತಿಲ್ಲ. ಆದ್ರೆ ಸೈತಾನೊಬ್ಬನು ನಮ್ಮ ಜೊತೆ ಇದ್ದು, ನಮ್ಮ ಹಿಂಬಾಲಕನಾಗಿದ್ದು, ಅಡ್ಡಡ್ಡು ಬಂದು ನಮ್ಮನ್ನು ಏನ್ ಮಾಡ್ತಾನೆ ಅಂತಂದ್ರೆ ಡೈವರ್ಟ್ ಮಾಡ್ತಾನೆ. ಯಾಕಂತಂದ್ರೆ ಆಶೀರ್ವಾದ ಅಂದ್ರೆ ಏನು ಅಂತಕ್ಕಂಥದ್ದು ನಮಗಿನ್ನೂ ಗೊತ್ತಾಗಿಲ್ಲ. ಏನಿರ್ಬೋದು ಆಶೀರ್ವಾದ ಅಂದ್ರೆ? ಕೆಲವರು ಹೇಳ್ತಾನೆ ಅಂತಂದ್ರೆ, ನಾನು ಸೈಕಲ್ ಮೇಲೆ ಓಡಾಡ್ತಿದ್ದೆ ಸರ್, ನನ್ಗೆ ದೇವರು ಗಾಡಿ ಕೊಡಿಸಿದ್ದಾನೆ, ದೇವರು ಆಶೀರ್ವಾದ ಮಾಡಿದ್ದಾನೆ. ಹೌದು, ಆತನ ಆಶೀರ್ವಾದ ಏನಾಯ್ತು? ಬೈಕ್ ಆಯ್ತು. ಇನ್ನೊಬ್ರು ಹೇಳ್ತಾರೆ, ನಾನು ಇಷ್ಟು ದಿವಸ ಗುಡಿಸೆಯಲ್ಲಿದ್ದೆ, ನಾನು ಇವತ್ತು ಮನೆ ಕಟ್ಟಿದ್ದೇನೆ. ಇಲ್ಲ, ನಾನು ಅರ್ಜಪ್ರ ಮನೆಯಲ್ಲಿದ್ದೆ, ಇವತ್ತು ಛತ್ತಿನ ಮನೆಯಲ್ಲಿದ್ದೇನೆ. ಅದನ್ನು ಕಂಡು ನಾವೇನಂತ ನಾವು ದೇವರ ಆಶೀರ್ವಾದದಿಂದ ಹೊಂದಿದ್ದೇವೆ ಅಂತ ಹೇಳಿ. ಹೀಗೆ ಸೈತಾನನು ಹೆಂಗ್ ಮಾಡ್ತಾನಂತಂದ್ರೆ ಸೀದಾ ನಮ್ಮಿಂದನೇ ಬರ್ತಾನೆ. ಬರ್ತಾ ಬರ್ತಾ ಏನ್ ಮಾಡ್ತಾನೆ ಅಂದ್ರೆ ಹೆಜ್ಜೆ ಈ ಕಡೆಗೆ ಇಟ್ಟು ಬಿಡ್ತಾನೆ, ತಪ್ಪು ದಾರಿ. ಹೌದಲ್ಲ? ಆ ರೀತಿಯಿಂದ ನಾವು ನೀವು ಇವತ್ತಿನ ದಿವಸದಲ್ಲಿ ಸತ್ಯವಾಗಿ ನಾವು ತಿಳಿದಿರ್ತಕ್ಕಂಥ ಸಹಜವಾಗಿರ್ತಕ್ಕಂಥ ಆಶೀರ್ವಾದ ಎಂಥದ್ದು ಅಂತಂದ್ರೆ, ನಾವು ಒಂದು ಸ್ಥಳದಿಂದ ಉನ್ನತ ಮಟ್ಟಕ್ಕೆ ಏರಿರ್ತಕ್ಕಂಥದ್ದು ಎಲ್ಲ ಅದನ್ನ ಆಶೀರ್ವಾದ ಅಂತೇಳಿ ನಾನು ನೀನು ತಿಳಿದಿರ್ತಕ್ಕಂಥದ್ದು. ಆದ್ರೆ ಸತ್ಯವೇದ ಏನ್ ಹೇಳ್ತದೆ ಇವತ್ತು? ಆಶೀರ್ವಾದ ಅಂದ್ರೆ ಅದಲ್ಲ.
ಮತ್ತೆ ಹಾಗಾದ್ರೆ ಅದೇನು? ಅದು ನಮ್ಮ ಪ್ರಗತಿ ಅಷ್ಟೇ, ಅದು ನಮ್ಮ ಪ್ರಗತಿ. ಆದರೆ ಆಶೀರ್ವಾದ ಅಂತಂದ್ರೆ ನಿಜವಾದ ಅರ್ಥ ಕೊಡ್ತಕ್ಕಂಥದ್ದು ಏನು? ದೇವರು ಯಾವುದಕ್ಕೆ ಆಶೀರ್ವಾದ ಅಂತ ಹೇಳಿ ಆತನು ಹೇಳಿದ್ದಾನೆ ನಮಗೆ. ಆತನು ನಮಗೆ ಯಾವ್ಯಾವ ಆಶೀರ್ವಾದಗಳನ್ನು ಕೊಟ್ಟಿದ್ದಾನೆ? ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಆಶೀರ್ವಾದ ದೈವಿಕವಾಗಿ ನಾವು ತಿಳಿದುಕೊಳ್ಬೇಕಾಗಿದೆ. ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ಸಂತೋಷನೇ ಬಹಳ ಮುಖ್ಯಕರವಾಗಿರ್ತಕ್ಕಂಥ ಆಶೀರ್ವಾದ. ನೀವು ತಿಳಿತೀರಿ, ಇವತ್ತು ವರ್ಷ ಎಲ್ಲ ನಾನೇನು ಸ್ವಲ್ಪ 4 ಚೀಲ ತೊಗರಿ ಬೆಳೆದಿದ್ದು ಇವತ್ತು 12 ಚೀಲ ಬೆಳೆದಿದ್ದೇನೆ ಸರ್, ಅದು ದೇವರ ಆಶೀರ್ವಾದ ಅಂತೇಳಿ. ಆದ್ರೆ ಸೂಕ್ಷ್ಮವಾಗಿ ಯೋಚನೆ ಮಾಡ್ರಿ ನೀವು. ಆ ಒಂದು 12 ಚೀಲ, 4 ಚೀಲ ಇದ್ದಿದ್ದು 12 ಚೀಲ ಅದು ಆಶೀರ್ವಾದವಾಗಿದ್ದರೆ ನಿಮ್ಮ ಕುಟುಂಬದಲ್ಲಿ ಅಶಾಂತಿ ಯಾಕೆ ಮೂಡಿಸ್ತದೆ? ಮೂಡಿಸ್ತದ? ಹೇಳ್ತದಲ್ಲ, ಅದು ಹೇಳ್ತದೆ, ಇವತ್ತು ಜಾಸ್ತಿ ಬಂದಿದೆ ಈ ಸಲ ತೊಗರಿ, ನಾನು ಜಾಸ್ತಿ ಬೆಳೆದಿದ್ದೇನೆ, ನನಗೊಂದು ತೊಲಿ ಬಂಗಾರ ಕೊಡ್ಸು ಅಂತೇಳಿ ಹೆಂಡತಿ ಕೇಳಿದ್ರೆ ಮಗ ಹೇಳ್ತಾನೆ, ಅಪ್ಪ ನಾನು ಓಡಾಡ್ಲಿಕ್ಕೆ ಬೈಕ್ ಬೇಕು, ಎಲ್ಲ ಕೊಡ್ಸ್ಲಿಕ್ಕೆ ಆಗ್ತದ? ಆಗ್ತದ? ಅದು ಯಾವುದು ಕಾರಣ ಆಯ್ತು? ಕುಟುಂಬದ ಒಗ್ಗಟ್ಟು ಒಡೆಯುವಿಕೆಗೆ ಕಾರಣವಾಯಿತು. ಇದಕ್ಕೆ ನಾವು ಆಶೀರ್ವಾದ ಅಂತ ಹೇಳಿ ತಿಳ್ಕೊಳ್ತೀವಿ. ಅದರಲ್ಲಿ ಏನ್ ನಾವು ಪಡ್ಕೊಳ್ತಕ್ಕಂಥದ್ದು ಏನು? ಸರಿಯಾಗಿ ಒಂದು ವರ್ಷ ನಾವು ಆರಾಮ್ ತಿಂದು ಆರಾಮ್ ಇರ್ಬೋದು ಅಷ್ಟೇ. ಆದ್ರೆ ನಿನಗೆ ಪರ್ಮನೆಂಟ್ ಅದು ಆಗ್ತದ? ಇಲ್ಲ, ಮತ್ತೆ ಮುಂದಿನ ವರ್ಷ ಹೋಗ್ಬೇಕು, ನಾನು ಉಳುಮೆ ಮಾಡ್ಲಿಕ್ಕೆ ಹೋಗ್ಬೇಕು, ದುಡಿಬೇಕು, ದುಡಿದು ಎಣ್ಣೆ ಹೊಡಿಬೇಕು, ಅದಕ್ಕೆ ಏನೇನೋ ಮಾಡ್ಬೇಕು, ಮಾಡಿದ ನಂತರ ನಾನು ಫಸಲನ್ನು ಕಾಣಬೇಕು. ಇಂಥದಕ್ಕೆಲ್ಲ ನಾವು ಆಶೀರ್ವಾದ ಅಂದ್ಕೊಂಡು ನಾವು ಕುಂತು ನಮ್ಮ ಜೀವಿತವನ್ನು ಅನಾರ್ಥವಾಗಿ ಯಾವುದೋ ಒಂದು ದಿಕ್ಕಿಗೆ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ದೇವರ ಆಶೀರ್ವಾದವನ್ನ ಕಾಣದೆ ಇನ್ನೂ ಹೆಚ್ಚಿನ ಆತಂಕಕ್ಕೆ, ಹೆಚ್ಚಿನ ತೊಂದರೆಗೆ ಈಡಾಗಿರ್ತಕ್ಕಂಥದ್ದು ಅದು ಆಗಿದೆ. ಅದಕ್ಕಾಗಿ ನಾವು ನಮ್ಮ ನಮ್ಮ ಕುಟುಂಬದಲ್ಲಿ, ನಮ್ಮ ಜೀವಿತದಲ್ಲಿ ನಾವೆಲ್ಲರೂ ಏನಂತಂದ್ರೆ ಯಾವಾಗಲೂ ಸಂತೋಷಕ್ಕಾಗಿ ಯಾವಾಗಲೂ ತವಕ ಪಡಬೇಕು. ಯಾರು ಸಂತೋಷವಾಗಿದ್ದಾರೆ ಅವನು ನಿಜವಾದ ಭಾಗ್ಯವಂತ, ನಿಜವಾಗಿ ಸಂತೋಷ ಆನಂದ ಪಡ್ತಕ್ಕಂಥವನು, ಅವನು ದೇವರಿಂದ ಆಶೀರ್ವಾದವನ್ನು ಹೊಂದಿರ್ತಕ್ಕಂಥವನು. ಒಂದು ರೀತಿಯಲ್ಲಿ ನಾವು ಹೇಳ್ಬೇಕಾಯ್ತಂತಂದ್ರೆ ದೇವರ ಆಶೀರ್ವಾದ ಬಜಾರ್ದಲ್ಲಿ ಬಿಕ್ರಿ ಆಗೋದಿಲ್ಲ. ದೇವರ ಆಶೀರ್ವಾದ ಬಜಾರ್ನಲ್ಲಿ ಎಲ್ಲಿ ಸಿಗೋದಿಲ್ಲ. ಈ ತೊಗರಿ ಎಲ್ಲಾದ್ರೂ ನಾವು ಹೋಗಿ ಖರೀದಿ ಮಾಡ್ಬೋದು, ಬೇಳೆನ ಖರೀದಿ ಮಾಡ್ಬೋದು, ನಿನ್ನ ಹೊಲದ ಉತ್ಪನ್ನಗಳನ್ನು ಎಲ್ಲಾದ್ರೂ ಹೋಗಿ ಮಾರ್ಬೋದು. ಆಶೀರ್ವಾದ ಯಾರಾದ್ರೂ ಮಾರ್ತಾರೇನ್ರಿ? ಮಾರ್ತಾರ? ಇದು ಸಾಧ್ಯ ಇಲ್ಲ, ಮಾರ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಅದು ಏಕಮಾರ್ಗವಾಗಿ ಬರ್ಬೇಕಾಗಿರ್ತಕ್ಕಂಥದ್ದು ತಂದೆಯಾದ ದೇವರಿಂದ ಮಾತ್ರ. ಅದಕ್ಕಾಗಿ ನಾವು ಯಾವಾಗಲೂ ತಿಳಿದುಕೊಂಡಿರ್ಬೇಕೇನಂತಂದ್ರೆ, ನಿಜವಾದ ಆಶೀರ್ವಾದ ಈ ಸಂದರ್ಭದಲ್ಲಿ ನಾನು ಆ ಆನಂದವನ್ನು ಅನುಭವಿಸುವವನು ಆಗಿದ್ರೆ ನೀನು ಘಂಟಾಘೋಷವಾಗಿ ಕೈ ಎತ್ತಿ ನೀನು ಹೇಳು, ನಾನು ಆಶೀರ್ವಾದವನ್ನು ಹೊಂದಿದ್ದೇನೆ. ಇಲ್ಲ, ನೀನು ಮನೆ ಕಟ್ಟಿದ್ದು ನಿನ್ನ ಆಶೀರ್ವಾದ ಅಲ್ಲ, ಅದು ನಿನ್ನ ದುಡಿಮೆಗೆ ಬಂದಿರತಕ್ಕಂಥ ಪ್ರತಿಫಲ. ನೀನು ಹೆಚ್ಚಿನ ಫಸಲುಗಳನ್ನು ನಾನು ಬೆಳೆದಿದ್ದೇನೆ ಅಂತಂದ್ರೆ ಅದು ಕೂಡ ಅಲ್ಲ, ನಿನ್ನ ದುಡಿಮೆಗೆ ಬಂದಿರತಕ್ಕಂಥದ್ದು. ಅದು ಒಂದು ರೀತಿಯ ನಿನ್ನ ತೊಡಕಿಗೆ, ನಿನ್ನ ಅಸಂತೋಷಕ್ಕೆ ಕಾರಣವಾಗ್ತಕ್ಕಂಥದ್ದು. ಯಾವಾಗ ದುಡ್ಡು ನಮಗೆ ಬರ್ತದೆ, ಯಾವಾಗ ಹೆಚ್ಚಿನ ಲಾಭ ನಾವು ಬಯಸ್ತೀವಿ ಅಂತಂದ್ರೆ ಅಲ್ಲಿ ಅಶಾಂತಿ ತಾನಾಗಿ ಇದ್ದು ಬಂದ್ಬಿಡುತ್ತೆ.
ತಾನಾಗಿ ಹಿಂದೆ ಬಂದಿದೆ. ಯಾಕಂತಂದ್ರೆ ಮನುಷ್ಯನ ಆಶೆಗಳಿಗೆ ಎಲ್ಲೂ ಮಿತಿ ಇಲ್ಲ. ಇವತ್ತು ನಾನು ಏನೋ ಮಾಡ್ಬೇಕಂತೀನಿ, ಇವತ್ತು ಬಂಗಾರ ತಗೊಳ್ಬೇಕಂತೀನಿ, ಮಗನಿಗೆ ಬೈಕ್ ಕೊಡಿಸ್ಬೇಕಂತೀನಿ, ಇಲ್ಲ ಮನೆ ಕಟ್ಬೇಕಂತೀನಿ, ಇಲ್ಲ ಮದುವೆ ಮಾಡ್ಬೇಕಂತ. ಆಸೆ ಎಲ್ಲಿ ಕೊನೆ ಇದೆ ರೀ? ಎಲ್ಲೂ ಕೊನೆನೇ ಇಲ್ಲ. ಒಂದು ಬೇಕಂದ್ರೆ ಇನ್ನೊಂದು ರೆಡಿ ಇರ್ತದೆ. ಒಂದು ಪೂರೈಸಿಕೊಂಡ್ರೆ ಮತ್ತೊಂದಕ್ಕೆ ನಾವು ಯೋಜನೆ ಹಾಕೊಂಡಿರ್ತೀವಿ. ಅದು ನಿನ್ನ ದುಡಿಮೆ, ಅದು ನಿನ್ನ ಆಶೀರ್ವಾದ ಅಂತೇಳಿ ನೀನು ಯಾವಾಗಲೂ ಯೋಚನೆ ಮಾಡು. ಯಾವಾಗ ನೀನು ಮನೆಯಲ್ಲಿ ಇದ್ದುಕೊಂಡು ಹೊರಗಿನಿಂದ ಬರ್ತಕ್ಕಂಥ ಆ ಒಂದು ಗಂಡನಿಗೆ ಆ ಸೌಹಾರ್ದಯುತವಾಗಿ ಗೌರವದಿಂದ ಯಾರು ನಿನ್ನನ್ನು ಗೌರವಿಸುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಇರ್ತಕ್ಕಂಥ ವಾತಾವರಣವನ್ನು ಗಮನಿಸಿ ನಿನ್ನನ್ನು ನೋಡಿ ಖುಷಿ ಪಡ್ತಾರೋ, ನಿಜವಾದ ಆನಂದ ನಿನ್ನ ಕುಟುಂಬದಲ್ಲಿ ಇರ್ತದೆ. ಒಂದೊಂದು ಕುಟುಂಬಗಳನ್ನು ನೋಡ್ಬೇಕು ನೀವು ಹೆಂಗಿದೆ ಅಂತಂತಂದ್ರೆ, ಹೊರಗಡೆ ಹೋಗಿ ಮನೆ ಯಾಕಾರ ಹೋಗ್ಲಿಪ್ಪ ನಾನು ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನನ್ನ ನಿಮ್ಮ ಕುಟುಂಬಗಳು ಇವೆ. ಯಾಕೆ? ಅಲ್ಲಿ ಆಶೀರ್ವಾದನೇ ಇಲ್ಲ, ಅಲ್ಲಿ ಸಂತೋಷ ಇಲ್ಲ, ಅಲ್ಲಿ ಆನಂದ ಇಲ್ಲ, ಅಲ್ಲಿ ತಿಳುವಳಿಕೆ ಇಲ್ಲ. ಇವೆಲ್ಲ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ದೇವರ ಆಶೀರ್ವಾದ ಯಾವ ರೀತಿಯಿಂದ ನಾವು ಹೊಂದ್ಕೊಂಡಿದ್ದೇವೆ, ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ ಪ್ರಿಯರೇ. ಇವತ್ತಿನ ದಿವಸದಲ್ಲಿ ನಾನು ಒಂದು ಕತೆ ಮುಖಾಂತರ ನಿಮಗೆ ಹಿಂದೆ ಬಹಳ ಸಲ ಹೇಳಿರ್ತೀನಿ ನಾನು. ಭಕ್ತಿವಂತಳಾಗಿರ್ತಕ್ಕಂಥ ಒಬ್ಬ ಕ್ರೈಸ್ತ ಹೆಣ್ಮಗಳು ಬೇಡ್ತಕ್ಕಂಥದ್ದು ಏನ್ ಬೇಡಿದಳು? ಮೂರು ಹಳ್ಳಿನ ಬಗ್ಗೆ ನಿಮಗೆ ಒತ್ತಾಗಿ ನಾನು ಕತೆ ಹೇಳಿರ್ಬೋದಲ್ಲ, ನಿಮ್ಗೆ ಜ್ಞಾಪಕ ಬರ್ತದೆ, ಬರೀ ಜ್ಞಾಪಕ ಮಾಡ್ತೇನೆ. ಆಕೆ ಬೇಡಿರ್ತಕ್ಕಂಥ ಮೂರು ಆಶೀರ್ವಾದಗಳು ಯಾವುದು? ದಿನದ ರೊಟ್ಟಿ, ಇರ್ಲಿಕ್ಕೆ ಒಂದು ಮನೆ, ಮನೆಯಲ್ಲಿ ಶಾಂತಿ. ಇಷ್ಟೇ ಬೇಡಿದಳು ಆಕೆ. ಯಾಕಂತಂದ್ರೆ ನಾನು ನೀನು ಇವತ್ತಿನ ದಿವಸದಲ್ಲಿ ದೇವರು ನಿಮಗೆ ಪ್ರತ್ಯಕ್ಷನಾಗಿ ಅನೇಕ ಕಥೆಗಳನ್ನು ಕೇಳಿದ್ದೇವೆ. ದೇವರು ಯಾರಿಗೂ ಪ್ರತ್ಯಕ್ಷನಾಗುವುದಿಲ್ಲ. ಆದ್ರೆ ಇವೆಲ್ಲ ಉದಾಹರಣೆಗಳು ಸಾಮ್ಯ ರೂಪವಾಗಿ ಯೇಸು ಸ್ವಾಮಿ ಈ ಲೋಕದಲ್ಲಿ ಇರುವಾಗ ಜನರಿಗೆ ಅರ್ಥ ಆಗೋದಿಲ್ಲ ಅಂತೇಳಿ ಸಾಮ್ಯ ರೂಪವಾಗಿ ಅನೇಕ ಸಾಮ್ಯಗಳನ್ನು ಹೇಳಿದ. ಆತ ಯಾವ ಇಲ್ಲಿ ಮಾಡಲಿಲ್ಲ. ಆದ್ರೆ ಅಂತ ಒಂದು ಯೋಚನೆಯಲ್ಲಿ ನಾವು ಯೋಚನೆ ಮಾಡಿದಾಗ ದೇವರು ನಿನಗೆ ಮೂರು ಆಶೀರ್ವಾದಗಳನ್ನು ನಾನು ಕೊಡ್ತಾ ಇದ್ದೇನೆ. ಆಗ ನೀನು ಕೇಳ್ತಕ್ಕಂಥದ್ದು ಏನಾಗಿದೆ? ಒಬ್ಬೊಬ್ಬರ ಆಶೆ ಒಂದೊಂದು ವಿಭಿನ್ನವಾಗಿದೆ. ಇದೆ ಅಲ್ಲ? ಇದೆ. ಯಾಕಂತಂದ್ರೆ ಲೌಕಿಕವಾಗಿ ನಾವು ಜೀವಿಸುವಂತಹ ಸಂದರ್ಭದಲ್ಲಿ ಈ ನೆರೆಹೊರೆ, ಈ ಜಗತ್ತು, ನಾವು ಹೇಳ್ತೇವೆ ಏನಂತಂದ್ರೆ ಏದೇನ್ ತೋಟವಾಗಿ ಪರಿಣಮಿಸಿದೆ. ಏದೇನ್ ತೋಟದಲ್ಲಿ ಏನಿತ್ತು, ಏನಿರ್ಲಿಲ್ಲ, ಎಲ್ಲ ಕೊಟ್ಬಿಟ್ಟಿದ್ದ ದೇವರು. ಆರಾಮ ತಿಂದ್ಕೊಂಡು ಉಂಡ್ಕೊಂಡು ಆರಾಮ್ ಇರಪ್ಪ ಅಂತಂದ್ರೆ ಪಾಪಕ್ಕೀಡಾಗಿ ಅದರಿಂದ ದಬ್ಬಲ್ಪಟ್ಟಿವಿ ನಾವು. ಅದೇ ಪ್ರಕಾರವಾಗಿ ಈ ಸಂದರ್ಭದಲ್ಲಿಯೂ ಕೂಡ ನಮ್ಮ ಎಲ್ಲ ಅನುಕೂಲತೆಗಳನ್ನ ಅನೇಕ ನಮ್ಮ ತಂತ್ರಜ್ಞಾನದ ಮುಖಾಂತರವಾಗಲಿ, ಯಾವುದೋ ಒಂದು ಜಾಣತನದ ಮುಖಾಂತರವಾಗಲಿ ನಮ್ಮ ಎಲ್ಲ ಆಶೆ ಆಕಾಂಕ್ಷೆಗಳನ್ನ ನಾವು ಪೂರೈಸಿಕೊಳ್ತಾ ಇದ್ದೀವಿ. ಆದರೆ ನಿಜವಾದ ಆಶೀರ್ವಾದವನ್ನ ಹೊಂದದೆ ನಾವು ಈ ಲೋಕದಲ್ಲಿ ತೊಡಗಿ ಉಂಟಾಗಿದ್ದೇವೆ. ಈ ಒಂದು ವೇಳೆ ನಮಗೆ ಆಶೀರ್ವಾದ ಇಲ್ಲದೆ ಹೋದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತದೆ?
ಮುಂದಿನ ಆ ಯೋಚನೆ ಏನಿದೆ, ಮುಂದೆ ಬರ್ತಕ್ಕಂಥದ್ದು ಏನಿದೆ, ಇನ್ನೊಂದು ಆಶೀರ್ವಾದ ಯಾವುದು ನಮಗೆ ಇಲ್ಲಿ ಹೇಳ್ತದೆ ಏನಂತಂದ್ರೆ, ಸತ್ಯವೇದ ನಮ್ಮನ್ನು ಪ್ರಬೋಧಿಸುವಂತಹ ಸಂದರ್ಭದಲ್ಲಿ ಇಲ್ಲಿ ಕೆಲವು ವಾಕ್ಯಗಳು ದೇವರ ವಾಕ್ಯದ ಮುಖಾಂತರವಾಗಿ ಹೇಳ್ತದೆ ಏನಂತಂದ್ರೆ, ಯೋಹಾನನ ಸುವಾರ್ತೆ 15ನೇ ಅಧ್ಯಾಯದ 11ನೇ ವಚನದಲ್ಲಿ ದೇವರ ಉದ್ದೇಶ ಏನಾಗಿತ್ತು, ದೇವರು ನಮ್ಮ ಮೇಲೆ ಯಾವ ರೀತಿಯಿಂದ ಆಶೀರ್ವಾದ ಸುರಿಸಬೇಕಾಗಿದೆ ಅಂತ ಅನ್ನುವುದರ ಬಗ್ಗೆ ನೋಡೋಣ. 11ನೇ ವಚನದಲ್ಲಿ, ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮ್ಗೆ ಹೇಳಿದ್ದೇನೆ.
ನನ್ನಲ್ಲಿರುವ ನಿಮ್ಮಲ್ಲಿಯೂ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ.
ಯಾರಾದ್ರೂ ಕೇಳಿರೇನಪ್ಪ ನೀವು? ಇಲ್ಲ. ದೇವರೇ, ಇವತ್ತು ನಾನು ಫೀಸ್ ಕಟ್ಟಬೇಕಾಗಿದೆ, ಇಷ್ಟು ದುಡ್ಡು ಬೇಕಾಗಿದೆ, ಅದನ್ನೇ ಕೇಳ್ತೀವಿ ನಾವು, ಅದನ್ನು ಕೊಟ್ಟಿರ್ಬೇಕಾತ. ದೇವರೇ, ನನ್ನ ಹೊಲ ಇಷ್ಟಾಗ್ಬೇಕಾಗಿದೆ, ನೀನು ಬೇಡ್ಕೊಂಡಿದೀಯ ಕಣದಲ್ಲಿ, ಆ ಒಂದು ಸಂದರ್ಭದಲ್ಲಿ ದೇವರು ನಿನಗೆ ಅದನ್ನು ಕೊಟ್ಟಿರ್ಬೇಕಾದ ಆಶೀರ್ವಾದ ಅಂತೇಳಿ ನೀವು ತಿಳ್ಕೊಂಡಿದ್ರಿ. ಆದ್ರೆ ಹೇಳೋದಿಲ್ಲ ಆತ, ನನ್ನಲ್ಲಿ ಇರ್ತಕ್ಕಂಥ ಆನಂದ, ನಾನು ಯಾವ ರೀತಿಯಿಂದ ಸಂತೋಷದಿಂದ ಇದ್ದೇನೋ ಅದೇ ಪ್ರಕಾರವಾಗಿ ನೀವು ಇರಬೇಕಾಗಿದೆ. ಇಲ್ಲಿ ಹೇಳ್ತದಲ್ಲ, ಎಷ್ಟು ಸ್ಪಷ್ಟವಾಗಿ ಹೇಳ್ತದೆ, ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿ ಇರಬೇಕೆಂತಲೂ ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮ್ಗೆ ಹೇಳಿದ್ದೇನೆ. ಕೇಳೋರೇ ಇಲ್ಲ, ನಾವ್ ಯಾರು ಇಲ್ಲ ತಾನೇ ಪ್ರಾರ್ಥನೆಯಲ್ಲಿ ಅದನ್ನೇ ಕೇಳಿದ್ದೆವು. ನಾವು ಹೋಗುವಾಗ ಕಾಪಾಡು ತಂದೆ ಅಂದೆ. ನಾನು ಈಗ ಅನೇಕರನ್ನು ಪ್ರಾರ್ಥನೆಯಲ್ಲಿ ನೆನೆಸ್ಕೊಂಡೆ, ಎಲ್ಲೆಲ್ಲೋ ಹೋಗಿರ್ತಕ್ಕಂಥವ್ರನ್ನ ನೆನೆಸ್ಕೊಂಡೆ, ಆರಾಧನೆಗೆ ಬಾರದೇ ಇರ್ತಕ್ಕಂಥವ್ರನ್ನ ನೆನೆಸ್ಕೊಂಡೆ. ನಿಜವಾಗಿರ್ತಕ್ಕಂಥದ್ದನ್ನು ನನ್ನ ಬಾಯಿಗೆ ಬರಲೇ ಇಲ್ಲ. ಅದು ಸಹಜವಾಗಿರ್ತಕ್ಕಂಥ ಆ ನಿಜವಾದ ಆನಂದ. ಆತನು ಎಷ್ಟು ಹೇಳ್ತಾನಂತಂದ್ರೆ, ನನ್ನಂಗಿರ್ರಪ್ಪ ನೀವು, ನನ್ನಂಗಿರ್ರಿ ಅಂತೇಳಿ. ಆ ಹಸಿವೆ ನಮ್ಗಿರ್ಬೇಕಂತ ಹೇಳ್ತಾನೆ. ಯಾವುದು? ಯೋಹಾನ 4:34ರಲ್ಲಿ ಒಂದು ಹೇಳ್ತಾನೆ ಏನಂತಂದ್ರೆ, ಯೇಸು ಅವರಿಗೆ, ಯೋಹಾನ 4:34, ನನ್ನನ್ನು ಕಳುಹಿಸಿದಾತನ ಚಿತ್ತದಂತೆ ಮಾಡಿ ಆತನ ಕೆಲಸವನ್ನು ಪೂರೈಸುವುದೇ ನನ್ನ ಆಹಾರವಾಗಿದೆ.
ನನ್ನನ್ನು ಕಳುಹಿಸಿದಾತನ ಚಿತ್ತದಂತೆ ಮಾಡಿ ಆತನ ಕೆಲಸವನ್ನು ಪೂರೈಸುವುದೇ ನನ್ನ ಆಹಾರ.
ಆಹಾರ ಅಂತಂದ್ರೆ ಬೇಕಾಗಿರ್ತಕ್ಕಂಥದ್ದು, ನನಗೆ ಇಷ್ಟವಾಗಿರ್ತಕ್ಕಂಥದ್ದು, ನನ್ನ ದೇಹ ಪೋಷಣೆಗೆ ಬೇಕಾಗಿರ್ತಕ್ಕಂಥದ್ದು. ಏನದ ಆತನ ಆಹಾರ ಅಂತಂದ್ರೆ, ನನ್ನಲ್ಲಿರ್ತಕ್ಕಂಥ ಆನಂದ ನಿಮ್ಮೆಲ್ಲರಲ್ಲಿ ಇರಲಿ, ನಿಮ್ಮ ಕುಟುಂಬದಲ್ಲಿ ಇರಲಿ, ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಇರಲಿ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಇರಲಿ, ನೆರೆಹೊರೆಯವರ ಜೊತೆಯಲ್ಲಿ ಇರಲಿ. ಆ ಆನಂದ ಎಷ್ಟೋ ಜನ ಕಳ್ಕೊಂಡಿದ್ರು, ಯಾರ ಹತ್ರ ಇಲ್ಲ. ಬಹಳ ಅಫ್ಸೋಸ್ ಇದೆ ಇದು. ನೆರೆಹೊರೆಯಲ್ಲಿ ಆನಂದ ಇಲ್ಲ, ಗಂಡ ಹೆಂಡತಿಯಲ್ಲಿ ಆನಂದ ಇಲ್ಲ, ಅಣ್ಣ ತಮ್ಮಂದಿರಲ್ಲಿ ಅಂತೂ ಮೊದಲಿಗೆ ಇಲ್ಲ. ಎಷ್ಟು ಚೆನ್ನಾಗಿ ಹೇಳ್ತೀವಿ ನಾವು, ಹೌದಲ್ಲ? ಹುಟ್ಟುವಾಗ ಬರ್ತಾ ಬರ್ತಾ ಏನಂತೆ ದಾಯಾದಿಗಳು ಕಚ್ಚಾಡ್ತಕ್ಕಂಥವ್ರಾಗಿರ್ತಾರೆ. ಸತ್ಯವೇದನೆ ಹೇಳ್ತದೆ, ಕಾಯನ ಹೇಬೆಲ್ನ ಉದಾಹರಣೆ ಅಲ್ಲೇ ತೋರಿಸಿಬಿಟ್ಟಿತ್ತು ಅಣ್ಣ ತಮ್ಮಂದರ ದ್ವೇಷ. ಅದನ್ನು ಯಾಕೆ ತೋರಿಸಿದನೋ, ಅದನ್ನು ಬೈಬಲ್ದಲ್ಲಿ ಬರಿಬಾರ್ದಾಗಿತ್ತು, ಅದನ್ನು ಮರಿ ಮಾಡ್ಬೇಕಾಗಿತ್ತು. ಆದ್ರೆ ಆ ಉದ್ದೇಶ ಇರಲಿಲ್ಲ, ನೀವು ಅವನಂತೆ ಆಗ್ಲಿಕ್ಕೆ ಹೋಗ್ಬೇಡ. ಇದು ಕೆಟ್ಟದು. ಯಾಕಂತಂದ್ರೆ ಅಣ್ಣನು ತಮ್ಮನನ್ನು ಕೊಂದಿರ್ತಕ್ಕಂಥದ್ದು. ಆ ರೀತಿಯಿಂದ ನೀವು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದ್ರ ಸಲುವಾಗಿ ನಾನು ಸತ್ಯವೇದದಲ್ಲಿ ಚರಿತ್ರೆಯಾಗಿ ಬರೆದಿಟ್ಟಿದ್ದೇನೆ. ಇದರಂತೆ ನೀವು ಆಗ್ಬೇಡ್ರಿ, ಒಬ್ರನ್ನೊಬ್ರು ಪ್ರೀತಿಸ್ತಾ ಇರ್ರಿ, ಸೌಹಾರ್ದತೆಯಿಂದಿರ್ರಿ. ಆ ಆನಂದ ಅಂತಕ್ಕಂಥದ್ದನ್ನ ನಿಮ್ಮಿಬ್ಬರ ಬಾಂಧವ್ಯವನ್ನು ಬೆಸೀಲಿಕ್ಕೆ ಆಗ್ತದೆ ಅಂತೇಳಿ ಹೇಳ್ತದೆ. ಯೋಹಾನ 16:24ರಲ್ಲಿ ನಾವು ನೋಡುವಾಗ,
ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ.
ನೀವು ಇದುವರೆಗೂ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ.
ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದು.
ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದು.
ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು.
ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು. ನೆನಪಿಗೆ ಬಂತ? ನಾನೇ ಬೇಡ್ಕೊಂಡಿಲ್ಲ ಇಲ್ಲಿ ತನಕ. ಸತ್ಯವಾಗಿರ್ತಕ್ಕಂಥ ಅದನ್ನು ಎಂತ ಗೊತ್ತು ನೋಡ್ರಿ, ಎಷ್ಟು ಯೋಚನೆ ಮಾಡಿ ಹೇಳ್ತಾನೆ. ಹೌದು, ನೀವು ಬೇಡ್ಕೊಳ್ರಿ. ನಾವು ಏನ್ ಬೇಡ್ತೀವಿ ಅಂತಂದ್ರೆ ಏನ್ ಸದ್ಯಕ್ಕೆ ಬೇಕಾಗಿರ್ತದೆ ಅದನ್ನು ಮಾತ್ರ ಬೇಡ್ಬಿಡ್ತೀವಿ. ನಾವು ಊರಿಗೆ ಹೊಂಟೀವಿ ಸರ್, ನಾವು ನಮ್ಗೆ ತೊಂದರೆ ಆಗ್ಲಾರ್ದಂಗೆ ಮಾಡಿ ಅದನ್ನೊಂದು ಬೇಡ್ತೀವಿ. ಶಾಲೆಗೆ ಹೊಂಟೀವಿ ಸರ್, ಮಾಸ್ತರ್ ಹೊಡ್ಲಾರ್ದಂಗೆ ಮಾಡಂತ ವಿದ್ಯಾರ್ಥಿಗಳು ಬೇಡ್ತಾರೆ. ಮತ್ತೆ ಇನ್ನು ಸಾಲ ಕೇಳೋಕ್ ಹೊಂಟಿವಿ, ಸಾಲ ಕೊಡಂಗ್ ಮಾಡಂತ ಹೇಳಿ ಹಿರಿಯರು ಹೇಳ್ತಾರೆ. ಇಂಥದನ್ನೇ ಬೇಡ್ತೀವಿ. ಆದ್ರೆ ನಿಜವಾಗಿರ್ತಕ್ಕಂಥ ಸಂತೋಷ, ನಿಜವಾಗಿರ್ತಕ್ಕಂಥ ಆನಂದ ನಮ್ಮ ಜೀವಿತದಲ್ಲಿ ಎಂದೂ ನಾವು ಎಲ್ಲಿ ಬೇಡೋದಿಲ್ಲ. ಅದಕ್ಕಾಗಿ ಹೇಳ್ತೇನೆ ಏನಂತಂದ್ರೆ, ನೀವು ಇದುವರೆಗೂ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ. ಅದು ಸತ್ಯವಾಗಿರ್ತಕ್ಕಂಥ ಮಾತು. ಇನ್ನು ಮುಂದೆ ಬೇಡಿಕೊಳ್ಳಿರಿ ನೀವು, ನಿಮಗೆ ಸಿಗ್ತದೆ ಅದು. ಅದು ನಿಮ್ಮ ಆನಂದವು ಪರಿಪೂರ್ಣವಾಗ್ತದೆ. ಮೊದಲು ಅದಿರಲಿ. ನೀವು ಗಂಡ ಹೆಂಡತಿ ಚೆನ್ನಾಗಿರ್ರಿ, ನೀವು ಅಣ್ಣ ತಮ್ಮದವ್ರು ಚೆನ್ನಾಗಿರ್ರಿ, ನೀವು ನೆರೆಹೊರೆಯವರು ಚೆನ್ನಾಗಿರ್ರಿ. ಚೆನ್ನಾಗಿದ್ದಾಗ ನೋಡ್ರಿ ನಿಮ್ಮ ಸಂಭ್ರಮ ಹೇಗಿರ್ತದೆ. ಆ ಸಂತೋಷದಲ್ಲಿ, ಆ ಸಂಭ್ರಮದಲ್ಲಿ ನಾವು ಯೋಚನೆ ಮಾಡುವಾಗ ಅಲ್ಲಿ ಏನಾಗ್ತದೆ ಅಂತಂದ್ರೆ, ಇನ್ನೂ ಅನೇಕ ಉನ್ನತ ಕಾರ್ಯಗಳಾಗ್ತದೆ, ಅಲ್ಲಿ ಇನ್ನೂ ಹೆಚ್ಚಿನ ಉನ್ನತ ಕಾರ್ಯಗಳಾಗ್ತದೆ. ಈ ರೀತಿಯಿಂದ ನಮ್ಮ ಜೀವಿತವನ್ನ ಈ ರೀತಿಯಿಂದ ಡೈವರ್ಟ್ ಮಾಡಿದ್ರೆ ಹೆಂಗಾಗ್ತದೆ? ನೀವು ಯೋಚನೆ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಲೌಕಿಕವಾಗಿರ್ತಕ್ಕಂಥದ್ದು ಅದು ಕೊಡ್ತಕ್ಕಂಥದ್ದು ಟೆಂಪರರಿ ಸುಖ. ನಿನಗೆ ಬಂಗಾರ ಅಥವಾ ದುಡ್ಡು ನಿನಗೆ ಅದು ನಿನಗೆ ಅಷ್ಟು ಇದಾಗಲ್ಲ. ಅವಶ್ಯಕತೆಗೆ ಬೇಕು, ನಾನು ಬೇಡ ಅಂತೇಳಿ ಹೇಳೋದಿಲ್ಲ. ಆದರೆ ನಿನಗೆ ಶಾಂತಿ ಮತ್ತು ಸಮಾಧಾನ ಅದು ನಿನ್ನನ್ನು ಕೊಡದೆ ಅದು ಏನ್ ಮಾಡ್ತದೆ, ನಿನ್ನನ್ನು ಇನ್ನೂ ಚಿಂತಾಕ್ರಾಂತನಾಗಿ ನಿನ್ನ ಎಲ್ಲ ದೈಹಿಕ ಆರೋಗ್ಯವನ್ನು ಅದು ಕಸಿದುಕೊಳ್ಳಿಕ್ಕೆ ಪ್ರಯತ್ನ ಪಡ್ತದೆ. ಅದಕ್ಕಾಗಿ ಹೇಳ್ತಾನೆ ಏನಂತಂದ್ರೆ ಪೌಲನು 1 ಥೆಸಲೋನಿಕ 5ನೇ ಅಧ್ಯಾಯ 16ನೇ ವಚನದಲ್ಲಿ, 16, 17, 1ನೇ ಥೆಸಲೋನಿಕ 5:16ರಲ್ಲಿ,
ಯಾವಾಗಲೂ ಸಂತೋಷಿಸಿರಿ, ಎಡೆಬಿಡದೆ ಪ್ರಾರ್ಥನೆ ಮಾಡಿರಿ, ಎಲ್ಲದರಲ್ಲಿಯೂ.
ಯಾವಾಗಲೂ ಸಂತೋಷಿಸಿರಿ, ಎಡಬಿಡದೆ ಪ್ರಾರ್ಥನೆ ಮಾಡ್ರಿ. ಇಷ್ಟು ನಮಗೆ ಬಹಳ ಮುಖ್ಯವಾಗಿರ್ತದೆ. ಉದ್ದು ಕೇಳಿದ್ರು ನೀವು ಕೇಳೋದಿಲ್ಲ, ಜಾಸ್ತಿ ವಿವರಣೆ ಮಾಡಿದ್ರು ನಮ್ ಕಿವಿಗೆ ಬೀಳೋದಿಲ್ಲ, ಬೇಜಾರು ಬಂದ್ಬಿಡ್ತೀವಿ. ಯಾವಾಗ ಬಿಟ್ಟನಪ್ಪ ಅಯ್ಯರು, ಯಾವಾಗ ಹೊರಗೆ ಬಂದೆವು ಅಂತಕ್ಕಂಥ ಆ ಒಂದು ಉದ್ದೇಶದಲ್ಲಿ ಇರ್ತೀವಿ. ನಿಮ್ಮ ಜೀವನಕ್ಕೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ವಾಕ್ಯಗಳು. ಯಾವಾಗಲೂ ನೀವೇನ್ ಮಾಡ್ರಿ, ಸಂತೋಷವಾಗಿರ್ರಿ, ಹಸನ್ಮುಖಿಗಳಾಗಿರ್ರಿ. ಯಾವಾಗ ಹಸನ್ಮುಖಿಗಳಾಗಿರ್ತೀರಿ ಅಂತಂದ್ರೆ ನೀವು ದೇವರನ್ನ ಪ್ರಾರ್ಥಿಸಿದಾಗ. ಇದು ಒಂದನೆಯ ಆಶೀರ್ವಾದ. ದೇವರು ನಮಗೆ ಯಾವಾಗ ಸಂತೋಷ ಕೊಡ್ತಾನಂತಂದ್ರೆ ಆ ಸಂತೋಷನೇ ನಿಜವಾದ ಆಶೀರ್ವಾದ, ಬೇರೆ ಯಾವುದು ಆಶೀರ್ವಾದ ಅಲ್ಲ. ಅದು ನಿಮ್ಮ ದುಡಿಮೆಗೆ ಪ್ರತಿಫಲ ಅಂತೇಳಿ ದೇವರ ವಾಕ್ಯ ಹೇಳ್ತದೆ. ಎರಡನೇದಾಗಿ ನಾವು ತಿಳಿದುಕೊಳ್ಳೋಣ. ಮೂರೇ ಇವೆ, ನೀವೇನು ಅಷ್ಟು ಆತಂಕ ಪಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಹೇಳಿ ಮುಗಿಸ್ಬಿಡ್ತೀನಿ. ಆರೋಗ್ಯ.
ನಮಗೆ ಸಂತೋಷ ಆಯ್ತು. ಈಗ ಎರಡನೇದಾಗಿ ಏನಾಗಬೇಕಾಗಿದೆ? ಆರೋಗ್ಯ ಬಹಳ ಮುಖ್ಯವಾಗ್ತದೆ. ಅನಾರೋಗ್ಯಕ್ಕೀಡಾಗ್ತೇವೆ. ನಮಗೆ ತಲೆನೋವು ಬರ್ತದೆ, ನೆಗಡಿ ಬರ್ತದೆ, ಕೆಮ್ಮು ಬರ್ತದೆ, ಇನ್ನೂ ಉದ್ದು ಹೋದ್ರೆ TB ಬರ್ತದೆ. ದೊಡ್ಡ ರೋಗ ಅಂತ ಹೋಗ್ಬಿಡ್ತದೆ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಆದ್ರೂ ಕೂಡ ಅದರ ಚಿಹ್ನೆ ಕುರುಹುಗಳು ಸಾಕಷ್ಟು ಇವೆ. ಅದನ್ನ ಕೂಡಲೇ ದವಾಖಾನೆ ತೋರಿಸಿದ್ರೆ ನೀವು ನೆಟ್ಟಗಾಗ್ತದೆ. ಮತ್ತೆ ಕ್ಯಾನ್ಸರ್ ಅಂತ ಹೇಳಿ ಬರ್ತದೆ, ಪರಿಹರಣೆ ಇಲ್ಲದಂಥದ್ದು. ಈ ರೋಗಗಳು ಯಾಕೆ ಬರ್ತದೆ ಅಂತೇಳಿ ನಾವು ಯೋಚನೆ ಮಾಡಿದಾಗ ದೇವರ ವಾಕ್ಯ ಏನ್ ಹೇಳ್ತದೆ ಅಂತಂದ್ರೆ, ನಮ್ಮ ಪಾಪದ ಪ್ರತೀಕವೇ ರೋಗ ಅಂತೇಳಿ ಹೇಳ್ತದೆ. ನಿಮ್ಗೆ ಗೊತ್ತದೇ ಇಲ್ಲ? ದೇವರ ವಾಕ್ಯ ನೋಡ್ರಿ ಯಾವಾಗ ಸುಧಾರಿಸ್ತದೆ. ಈಗ ನಾನು ಜ್ವರ ಬಂತಂತಂದಾಗ ನಾನು ಯೋಚನೆ ಮಾಡ್ತೇನೆ ಏನಂತಂದ್ರೆ, ಹೌದು, ನಾನೇನೋ ತಿಳಿದೋ ತಿಳಿಯೋದೋ ಯಾವುದೋ ಒಂದು ದುರಾಶೆಗೋ ನಾನೇನೋ ಒಂದು ಪಾಪ ಮಾಡಿದ್ದೇನೆ, ಹೌದು ಬಂದಿದೆ ನನಗೆ, ಅದನ್ನು ಸ್ವೀಕಾರ ಮಾಡ್ತೇನೆ. ಕೂಡಲೇ ನೀನು ಒಪ್ಪಿಕೋ, ದೇವರೇ ನಾನು ಪಾಪ ಮಾಡಿದ್ದೇನೆ, ನಾನು ತಿಳಿದು ಮಾಡಿದ್ದೇನೆ, ತಿಳಿಯಲಾರದೆ ಮಾಡಿದ್ದೇನೆ, ನನಗೆ ನೀನು ಗುಣವನ್ನು ಕೊಟ್ಟು ಬಿಡು, ನಾನು ಬೇಗನೆ ಏನಾಗಬೇಕು, ಸ್ವಸ್ಥನಾಗಬೇಕು. ದೇವರು ಎಷ್ಟೋ ಜನ ಸ್ವಸ್ಥ ಮಾಡಿದ್ದಾನಲ್ರಿ, ಸಾಕಷ್ಟು ಜನರಿಗೆ ಸ್ವಸ್ಥ ಮಾಡಿದ್ದಾನೆ. ಆ ಸ್ವಸ್ಥ ಮಾಡಿರ್ತಕ್ಕಂಥವುಗಳನ್ನ ನಾವು ಇಲ್ಲಿ ಜ್ಞಾಪಕ ಮಾಡಿದಂತಹ ಸಂದರ್ಭದಲ್ಲಿ ಯೋಹಾನ ಸುವಾರ್ತೆಯಲ್ಲಿ ನೋಡೋಣ, 5ನೇ 14ನೇ ವಚನದಲ್ಲಿ. ಈ ಪಾಪ ಅನ್ನೋದಕ್ಕೆ ಸಾಕ್ಷಿ ಬೇಕಲ್ಲ ನಮಗೆ. ನಾನಂತಕ್ಕಂಥ ನುಡಿಗಳಲ್ರಿ ಇವು. ಯಾಕಂತಂದ್ರೆ ನಾನು ಅಷ್ಟು ದೊಡ್ಡ ಮನುಷ್ಯನಾಗ್ಲಿಕ್ಕೆ ಸಾಧ್ಯವಿಲ್ಲ. ಸತ್ಯವೇದ ಈ ಒಂದು ವಾಕ್ಯಗಳನ್ನ ನಿಮಗೆ ಪ್ರಬೋಧಿಸು ಅಂತ ಹೇಳಿದಾಗ ಮಾತ್ರ ಇದನ್ನು ಆಧಾರವಾಗಿಟ್ಕೊಂಡು ಮಾತನಾಡಲಿಕ್ಕೆ ಬರ್ತದೆ. ಒಂದು ವೇಳೆ ನಿರಾಧಾರವಾಗಿ ಮಾತನಾಡಿದರೆ ಪ್ರಶ್ನೆಗಳು ಸಾಕಷ್ಟು ಬರ್ತವೆ. ಇಲ್ಲಿ ದೇವರ ವಾಕ್ಯ ನೋಡೋಣ, ಯೋಹಾನ 5.
ಇದಾದ ಮೇಲೆ ಯೇಸು ಅವನನ್ನು ದೇವಾಲಯದಲ್ಲಿ ಕರೆದುಕೊಂಡು, ನಿನ್ನನ್ನು ಸ್ವಸ್ಥವಾಯಿತಲ್ಲ, ಇನ್ನು ಮೇಲೆ ಪಾಪ ಮಾಡಬೇಡ,
ಇದಾದ ಮೇಲೆ ಯೇಸು ಅವನನ್ನು ದೇವಾಲಯದಲ್ಲಿ ಕರ್ಕೊಂಡು, ನಿನಗೆ ಸ್ವಸ್ಥವಾಯಿತಲ್ಲ, ಇನ್ನು ಮೇಲೆ ಪಾಪ ಮಾಡಬೇಡ, ನಿನಗೆ ಹೆಚ್ಚಿನ ಕೇಡು ಬಂದೀತು.
ನಿನಗೆ ಹೆಚ್ಚಿನ ಕೇಡು ಬಂದಿತು ಅಂದನು.
ಅವ ಪಾಪ ಮಾಡಿದ್ದ, ಅವನು ರೋಗಕ್ಕೆ ತುತ್ತಾಗಿದ್ದ. ಯೇಸು ಸ್ವಾಮಿ ಏನ್ ಮಾಡಿದನಂತಂದ್ರೆ ಅವನ ಪಾಪಗಳನ್ನೆಲ್ಲ ಕ್ಷಮಿಸಿದ, ಆತನನ್ನ ಸ್ವಸ್ಥ ಮಾಡಿದ. ಸ್ವಸ್ಥ ಮಾಡಿದ ನಂತರ ಆತನು ಹೇಳ್ತಾನೆ ಏನಂತಂದ್ರೆ, ನಿನಗೆ ಹೆಚ್ಚಿನ ಕೇಡು ಬಂದಿತ್ತು, ಇನ್ನು ಮೇಲೆ ಮತ್ತೆ ಪಾಪ ಮಾಡಬೇಡ. ಈಗೆಲ್ಲ ಪಾಪ ಮಾಡಿದೆ, ಅದಕ್ಕೆ ಬಂದಿತ್ತು ಶಿಕ್ಷೆ, ಅದನ್ನು ನಾನು ಪಾಪ ಕ್ಷಮಿಸಿ ನಿನ್ನನ್ನ ಏನ್ ಮಾಡಿದ್ದೇನೆ, ಸ್ವಸ್ಥ ಮಾಡಿದ್ದೇನೆ. ಮತ್ತೆ ಪುನಃ ಪುನಃ ಪಾಪ ಮಾಡ್ಲಿಕ್ಕೆ ಹೋಗ್ಬೇಡ. ಒಂದ್ ವೇಳೆ ಪುನಃ ಪಾಪ ಮಾಡಿದ್ರೆ ಏನಾಗ್ತದೆ? ನಿನಗೆ ಹೆಚ್ಚಿನ ಕೇಡು ಬಂದೀತು ಅಂತ. ಪ್ರತಿಯೊಬ್ಬೊಬ್ಬರು ಕ್ರೈಸ್ತರಾಗಿರ್ತಕ್ಕಂಥವ್ರು, ನೀನು ಸತ್ಯವೇದವನ್ನು ನಂಬ್ತೀಯಾ? ನೀನು ಯೇಸು ಸ್ವಾಮಿಯನ್ನು ನಂಬುತ್ತೀಯಾ? ಆತನ ನಂಬಿಕೆಯಲ್ಲಿ ನೀನು ಸ್ಥಿರವಾಗಿದ್ದೀಯಾ? ಹಾಗಾದರೆ ಇವೆಲ್ಲವುಗಳನ್ನು ನೀನು ಕಲ್ತ್ಕೊಂಡಿರ್ಬೇಕು, ಇವೆಲ್ಲವುಗಳನ್ನ ನೀನು ತಿಳ್ಕೊಂಡು ಹೋಗಿರ್ಬೇಕು. ಇದೇ ವಾಕ್ಯಗಳನ್ನ ಇನ್ನು ಮುಂದುವರೆದು ಹೋಗುತ್ತಕ್ಕಂಥ ಸಂದರ್ಭದಲ್ಲಿ ಯೋಹಾನ 8:1 ಹೇಳ್ತದೆ, 11ರಲ್ಲಿ ಯೋಹಾನ 8, ಯೇಸು ಆಕೆಗೆ, ನಾನು ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ, ಹೋಗು, ಇನ್ಮೇಲೆ ಪಾಪ ಮಾಡಬೇಡ.
ಹೌದಲ್ಲ? ಶಿಕ್ಷೆ ಅಂತಂದ್ರೆ ಅದು ರೋಗ. ದೇವರಿಂದ ಬರ್ತಕ್ಕಂಥ ಶಿಕ್ಷೆ ಏನು? ಅದು ನಮ್ಮ ಅನಾರೋಗ್ಯನೇ. ಅದಕ್ಕಾಗಿ ಮತ್ತೆ ಆತನ ಹೇಳ್ತಾನೆ, ಯಾವುದೋ ಒಂದು ಹೆಣ್ಣುಮಗಳಿಗೆ ನ್ಯಾಯ ತೀರ್ಪು ಮಾಡಲ್ಪಟ್ಟಾಗ ಯೇಸುವಿನ ಮುಂದೆ ತಂದು ನಿಲ್ಲಿಸ್ತಾರೆ. ಎಂತಹ ವಾಕ್ಯ ಮಾತನಾಡ್ತಾನೆ ಆತ ನೋಡೋಣ. ಈಕೆನ ತಂದು ನೀವು ತೀರ್ಪು ಮಾಡಂತ ಹೇಳಿ ತಂದಿರಿ, ನೋಡೋಣ ಯಾರು ತಪ್ಪು ಮಾಡಿಲ್ಲ. ತಪ್ಪು ಮಾಡ್ಲಾರ್ದವ್ರು ಯಾರಾದ್ರೂ ಇದ್ದೀರಿ ಅಂತಂದ್ರೆ ಒಂದು ಕಲ್ಲು ಒಗಿರಿ. ನಿಜವಾಗ್ಲೂ ಅಲ್ಲಿ ಜನ ಚೆನ್ನಾಗಿದ್ರು ಅಂತ ಹೇಳಿ. ಈಗ ನಮ್ಮೆಲ್ಲಾ ತಪ್ಪುಗಳನ್ನು ಮುಚ್ಚಿಟ್ಟುಕೊಂಡು ಹೊಡಿತಕ್ಕಂಥವ್ರು ಅನೇಕರಿದ್ದೀವಿ ನಾವು ಈಗ, ಹೌದಲ್ಲ? ಯಾಕಂದ್ರೆ ಅರ್ಥ ಇಲ್ಲ, ಧರ್ಮ ಇಲ್ಲ. ಆ ಜನರಲ್ಲಿ ಧರ್ಮ ಇತ್ತಂತ ಹೇಳಿ ಸಾಧಿಸಿ ತೋರಿಸ್ತದೆ. ಆತನ ಜನಸ್ತೋಮದಲ್ಲಿ ನಿಲ್ಲಿಸ್ತಾನೆ ಹೆಣ್ಮಗಳನ್ನ. ಈಕೆ ವ್ಯಭಿಚಾರಿಣಿಯಾಗಿದ್ದಾಳೆ, ಅದಕ್ಕಾಗಿ ನಾವು ಈಕೆಗೆ ಏನ್ ಶಿಕ್ಷೆ ಕೊಡಬೇಕು ಅಂತಂದಾಗ ಆಕೆ ಮುಖ ಒಂದ್ಸಲ ನೋಡಿ ಆತ ಕೆಳಗಾಕಿ ಆ ಹೆಣ್ಮಗಳನ್ನು ಪುನಃ ನೋಡ್ಲಿಲ್ಲ. ಆತ ನೋಡ್ಲಾರ್ದ ಹೋದಾಗ ಆತ ನೆಲದಲ್ಲಿ ಏನೋ ಕೈಯಿಂದ ಗೀರ್ತಾ ಇದ್ದನು. ಗೀರ್ತಾ ಇದ್ದಂತ ಸಂದರ್ಭದಲ್ಲಿ ಪುನಃ ಆಕೆ ಆತನ ಮುಖ ಎತ್ತಿ ನೋಡೋದ್ರೊಳಗೆ ಒಬ್ಬರು ಇಲ್ಲ, ಎಲ್ಲರೂ ಓಡೋಗ್ಬಿಟ್ಟಿದ್ರು. ಯಾಕೆ ಓಡೋಗಿದ್ರು? ಎಲ್ಲರೂ ಪಾಪಿಗಳೇ, ಎಲ್ಲರೂ ತಪ್ಪು ಮಾಡಿದವ್ರೆ. ಆಕೆಗೆ ಶಿಕ್ಷೆ ಮಾಡಂತ ಹೇಳ್ತೀಸಿ ಅಂತಂದ್ರೆ ನನಗೆ ಶಿಕ್ಷೆ ಮಾಡಿ ನಾನು ತಪ್ಪು ಮಾಡಿದ್ದೇನೆ ಅಂತೇಳಿ ಯಾರು ಬರಲಿಲ್ಲ. ಇನ್ನೊಬ್ಬರಿಗೆ ತೋರಿಸ್ತಕ್ಕಂಥ ಚಾತುರ್ಯ ನಮ್ಮ ಹತ್ರ ಇರ್ತದೆ, ಆದ್ರೆ ನಮ್ಮ ತಪ್ಪುಗಳನ್ನ ತಿಳ್ಕೊಳ್ತಕ್ಕಂಥ ಸಾಮರ್ಥ್ಯ ನಿಮ್ಮಲ್ಲಿ ಇದ್ದಿದ್ದೀಯಾದ್ರೆ ನಿಜವಾಗಲೂ ನೀವು ಆಶೀರ್ವದಿಸಲ್ಪಟ್ಟವರು. ನಿಮ್ಮ ತಪ್ಪುಗಳನ್ನ ನೀವು ಒಪ್ಪಿಕೊಳ್ಳುವವರಾಗಿದ್ದರೆ ನಿಜವಾಗಲೂ ದೇವರ ಕೃಪೆ ನಿಮ್ಮ ಮೇಲೆ ಬರಲೇ ಬರ್ತದೆ. ಬಂದು ಅದನ್ನು ನೀವು ಅನುಭವಿಸ್ತೀರಿ. ಅಲ್ಲಿ ಕೂಡ ಆತನು ಹೇಳ್ತಾನೆ, ಮುಖ ನೋಡಿ ಆತನಿಗೆ ಹೇಳ್ತಾನೆ, ಹೋಗಮ್ಮ, ಇವರೆಲ್ಲ ಎಕಡೆ ಹೋದ್ರು ಅದು ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅವರೇ ನಿನಗೆ ಶಿಕ್ಷೆ ಕೊಟ್ಟಿಲ್ಲ ಅಂತಂದ್ಮೇಲೆ ನಾನು ನಿನಗೆ ಯಾಕೆ ಶಿಕ್ಷೆ ಕೊಡ್ಲಿ, ಬೇಡ ಹೋಗು, ನಿನ್ನ ಪಾಪಗಳೆಲ್ಲ ಕ್ಷಮಿಸ್ಬಿಟ್ಟಿವೆ. ಇನ್ನು ಮುಂದೆ ಹೆಂಗ್ ಬರ್ದಿದೆ ನೋಡ್ರಿ ಅಲ್ಲಿ 11ನೇ ವಚನ. ಯೇಸು ಆಕೆಗೆ, ನಾನು ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ, ಪಾಪ ಮಾಡಬೇಡ್ರಿ. ಪ್ರತಿಯೊಬ್ಬೊಬ್ಬರಿಗೆ ಜ್ಞಾನ ಇದೆ, ಪ್ರತಿಯೊಬ್ಬೊಬ್ಬರು ವಿದ್ಯಾವಂತರಿದ್ದಾರೆ, ಪ್ರತಿಯೊಬ್ಬೊಬ್ಬರಿಗೆ ಒಳ್ಳೇದು ಕೆಟ್ಟದ್ದು ಹರವೊಂದು ಗೊತ್ತಿದೆ. ಈ ಬೆಂಕಿ ಸುಡ್ತಿದೆ ಅಂತೇಳಿ ಗೊತ್ತಿದೆನಲ್ಲ ಎಲ್ಲರಿಗೂ. ನಾವು ಮಾಡ್ತಕ್ಕಂಥ ಕೆಟ್ಟ ಕಾರ್ಯ ಇದು ತಪ್ಪು ಅಂತೇಳಿ ಪ್ರತಿಯೊಬ್ಬೊಬ್ಬರಿಗೆ ಗೊತ್ತಿದೆ. ಆ ಬೆಂಕಿ ಯಾವ ರೀತಿಯಿಂದ ಸುಡ್ತಿದೆ ಅಂತೇಳಿ ಗೊತ್ತಿದ್ದ ಪ್ರಕಾರ ಪಾಪ ಕೂಡ ಅದೇ ಪ್ರಕಾರವಾಗಿ ನಿಮ್ಮನ್ನ, ನಿಮ್ಮ ಜೀವಿತವನ್ನು ಅದು ಸುಡ್ತದೆ. ಅದಕ್ಕಾಗಿ ನಾವು ಯೋಚನೆ ಮಾಡಬೇಕು. ಯಾಕಂತಂದ್ರೆ ದಣಿವಿನಿಂದ ಮುಕ್ತರಾಗಿ ಈ ಲೋಕದಲ್ಲಿ ಬಾಳಬೇಕು ಅಂತಕ್ಕಂಥದ್ದು. ಅದಕ್ಕಾಗಿ ಮುಂದುವರೆದ ವಾಕ್ಯದಲ್ಲಿ ಇನ್ನೊಂದು ಹೇಳ್ತದೆ, ಮಾರ್ಕ 2:5 ಯೇಸು ಅವರ ನಂಬಿಕೆಯನ್ನು ನೋಡಿ ಆ ಪಾರ್ಶ್ವವಾಯು ರೋಗಿಗೆ, ಮಗನೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂದು ಹೇಳಿದನು. ಸುಮ್ಮನೆ ಹೇಳಿದ್ನ?
ನಿನ್ನ ಪಾಪ ಕ್ಷಮಿಸಲ್ಪಟ್ಟಿವೆ ಅಂತ ಹೇಳಿ ಹೇಳಿದ್ನ. ಅದಕ್ಕಿಂತ ಮುಂದೆ ಬರೆದಿದೆ ನೋಡ್ರಿ, ಏನಂತ ಬರೆದಿದೆ? ಪಾರ್ಶ್ವವಾಯು ರೋಗಿ, ಲಕ್ವ ಹೊಡೆದಿತ್ತು ಅವನಿಗೆ, ನಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅಂತವನನ್ನ ಮುಟ್ಟಿ ಆತನಿಗೆ ಸ್ವಸ್ಥ ಮಾಡಿ, ಅಂದ್ರೆ ಪಾಪದ ನಿಮಿತ್ತವಾಗಿ ನಿನಗೇನಾಗಿದೆ, ಈ ಸ್ಟ್ರೋಕ್ ಬಂದಿದೆ, ಈ ಒಂದು ಕೈ ಒಂದು ಕಾಲು ಹೋಗಿದೆ, ಆ ಪಾಪದ ನಿಮಿತ್ತವಾಗಿ ಇದ್ದದಕ್ಕಾಗಿ ಆತನು ಮುಂದುವರೆದ ಭಾಗದಲ್ಲಿ ಹೇಳ್ತಾನೆ ಏನಂತಂದ್ರೆ, ಅವರ ನಂಬಿಕೆಯನ್ನು ನೋಡಿ ಆ ಪಾರ್ಶ್ವವಾಯು ರೋಗಿಗೆ, ಮಗನೇ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಯಾಕೆ ಕ್ಷಮಿಸಲ್ಪಟ್ಟು? ಆತನು ಸ್ವಸ್ಥನಾದನು. ಅದು ಬತ್ತಿ ಹೋಗಿರ್ತಕ್ಕಂಥ ಕೈ ಚೆನ್ನಾಗಾಯ್ತು, ನಡ್ಲಿಕ್ಕೆ ಬರದಿರ್ತಕ್ಕಂಥ ಕಾಲು ನಡಿಲಿಕ್ಕೆ ಚಾಲ ಆಯ್ತು. ಅಂತಂದ್ರೆ ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ಇನ್ನು ಮುಂದೆ ನೀನು ಹೋಗು ಅಂತ ಹೇಳಿ. ಅದಕ್ಕಾಗಿ ಹೇಳ್ತಾನೆ ಏನಂತಂದ್ರೆ, ಹಳೆ ಒಡಂಬಡಿಕೆಯಲ್ಲಿ ಸುಮಾರು 2000 ವರ್ಷಗಳ ಹಿಂದೆ ಅಲ್ಲಿ ಯಾಜಕರು ಬರೆದಿರ್ತಕ್ಕಂಥ ಆ ಒಂದು ವಾಕ್ಯ ಯಾವ ರೀತಿಯಿಂದ ನಮ್ಮನ್ನು ಎಚ್ಚರಿಕೆ ಮಾಡ್ತದೆ ನೋಡ್ರಿ. ಯಾಜಕ ಕಾಂಡ 26 23 24 ಅಷ್ಟು ಓದಿದ್ರೆ ಸಾಕು. ನಾನು 5 ವಚನಗಳನ್ನು ಓದಿಸಿದೆ, ಆದ್ರೆ ಇಲ್ಲಿ 2 ವಚನ ಓದಿದ್ರೆ ಸಾಕು, ನಮಗೆ ಪೂರ್ತಿ ಅದರ ಚಿತ್ರಣ ಸಿಗ್ತದೆ. ಯಾಜಕ ಕಾಂಡ 26 23 24ರಲ್ಲಿ, ಇಷ್ಟು ಶಿಕ್ಷೆಗಳಿಂದಲೂ ನೀವು ನನ್ನ ಆಜ್ಞೆಗೆ ಒಳಗಾಗದೆ ನನಗೆ ವಿರೋಧವಾಗಿ ನಡೆದರೆ ನಾನು ನಿಮಗೆ ವಿರೋಧವಾಗಿ ನಡೆಯುವೆನು.
ಇಷ್ಟು ಶಿಕ್ಷೆಗಳಿಂದಲೂ ನೀವು ನನ್ನ ಆಜ್ಞೆಗೆ ನನಗೆ ವಿರೋಧವಾಗಿ ನಡೆದರೆ ನಾನು ನಿಮಗೆ ವಿರೋಧವಾಗಿ ನಡೆಯುವೆನು. ನಿಮ್ಮ ಪಾಪಗಳ ನಿಮಿತ್ತ ನಾನೇ ನಿಮ್ಮನ್ನು ಏಳರಷ್ಟಾಗಿ ಬಾಧಿಸುವೆನು.
ನಿಮ್ಮ ಪಾಪಗಳ ನಿಮಿತ್ತ ನಾನೇ ನಿಮಗೆ 7ರಷ್ಟು ಬಾಧಿಸ್ತೇನೆ. ದೇವರು ಎದುರು ಬಂದು ಹೊಡಿತಾನ ನಮ್ಮನ್ನ? ಏ ನೀನ್ ತಪ್ಪು ಮಾಡಿದೆ ಅಂತ ಚಡಿ ತೋರಿಸ್ತಾನ? ಇಲ್ಲ. ಆತನು ಏನ್ ಮಾಡ್ತಾನೆ? ನಮ್ಮನ್ನು ಬಾಧೆಗೆ ಒಳಪಡಿಸ್ತಾನೆ, ನಮಗೆ ರೋಗಗಳನ್ನು ಬರ್ಮಾಡ್ತಾನೆ, ನಮ್ಮನ್ನು ನಡ್ಲಿಕ್ಕೆ ಆಗದಂತೆ ಮಾಡ್ತಾನೆ. ಈ ರೀತಿಯಿಂದ ಮಾಡ್ತಕ್ಕಂಥದ್ದು ದೇವರ ಆತನಿಂದ, ಆತನ ಶಕ್ತಿಯಿಂದ ಬರ್ತಕ್ಕಂಥದ್ದು. ಆತನು ಕೂಡ ಜಿದ್ದು ತೋಡ್ತಾನೆ. ಇಲ್ಲಿ ನಾನು ನಿನಗೆ ಹೇಳಿಕ್ ಬಿಟ್ಟಿದ್ದೀನಲ್ಲಪ್ಪ, ನಿನ್ನ ಸೇವಕರನ್ನು ಕಳಿಸಿದ್ದೇನೆ, ಅವ್ರಿಗೆ ತಿಳಿಸಿ ಹೇಳು ಅಂತ. ನಿನಗಿಂತ ಹಿರಿಯರು ಜ್ಞಾನವಂತರನ್ನು ನಿಮ್ಮ ಹತ್ರ ಕಳಿಸಿದ್ದೇನೆ, ಅವರಿಗೆ ತಿಳಿ ಹೇಳು ಅಂತೇಳಿ, ದೈವ ವಾಕ್ಯವನ್ನು ಕೊಡು ಅಂತೇಳಿ ಹೇಳಿದ್ರು ಕೂಡ ನೀವು ಹಂಗೆ ಮಾಡ್ತೀರಲ್ಲ. ಆವಾಗ ಆತನು ಹೇಳ್ತಾನೆ ಏನಂತಂದ್ರೆ, ಇಷ್ಟು ಶಿಕ್ಷೆ ಕೊಟ್ಟರು ನಿಮಗೇನು ಇದಿಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಬರಲಿಲ್ಲ, ಇನ್ನು ಮುಂದೆ ನೀವು ಹಂಗೆ ಮಾಡಿದ್ರೆ ಹೆಚ್ಚಿನ ಶಿಕ್ಷೆಯನ್ನು ನಾನು ಕೊಡ್ಬೇಕಾಗ್ತದೆ ಅಂತೇಳಿ ಆಗ್ತದೆ. ಅದಕ್ಕಾಗಿ ಈ ಲೋಕಕ್ಕೆ ಏನ್ ಮಾಡಿದನಂತಂದ್ರೆ, ದೇವರು ಕೆಟ್ಟು ಹೋಗಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನ, ಬಿದ್ದು ಹೋಗಿರ್ತಕ್ಕಂಥವ್ರನ್ನ, ಅನಾಥರನ್ನ, ಈ ಲೋಕದಲ್ಲಿ ಬಾಧೆ ಪಡ್ತಕ್ಕಂಥವ್ರ ನಮಗೆ ತನ್ನ ಆಶೀರ್ವಾದವನ್ನ ಕೊಡುವುದಕ್ಕೆ ಬಂದ. ಕೊನೆಯದಾಗಿ ಇನ್ನೊಂದು ವಾಕ್ಯ ಇದೆ ಏನಂತಂದ್ರೆ, ತಿಳ್ಕೊಳ್ಬೇಕು. ಒಂದು ಆಶೀರ್ವಾದ ಯಾವ್ದಾಯ್ತು? ಯಾವ್ದಾಯ್ತು?
ಸಂತೋಷ, ಸಂತೋಷ.
ನೆನಪೋಯ್ತು, ನೆನಪೋಯ್ತು. ಸಂತೋಷ, ಆನಂದ ಯಾವಾಗಲೂ ನಮ್ಮ ಕುಟುಂಬದಲ್ಲಿರಬೇಕು. ಅದೇ ದೇವರ ಆಶೀರ್ವಾದ, ಬೇರೆ ಯಾವುದು ದೇವರ ಆಶೀರ್ವಾದ ಅಲ್ಲ. ನಿಮ್ಮ ದುಡಿಮೆಯ ಪ್ರತಿಫಲ. ಎರಡನೇದಾಗಿ ಆರೋಗ್ಯ. ಆರೋಗ್ಯ ಹೆಂಗ್ ಬರ್ತದೆ? ಆರೋಗ್ಯ ಯಾವಾಗಲೂ ಇರ್ತೀವಿ ನಾವು, ಆದ್ರೆ ಅನಾರೋಗ್ಯ ಬರ್ತದೆ. ಅನಾರೋಗ್ಯ ಹೆಂಗ್ ಬರ್ತದೆ ಅಂತಂದ್ರೆ ಪಾಪದ ಮುಖಾಂತರವಾಗಿ ಬರ್ತದೆ, ಪಾಪದ ಮುಖಾಂತರವಾಗಿ. ಇವತ್ತಿನ ದಿವಸದಲ್ಲಿ ದೇವರ ಆಶೀರ್ವಾದವನ್ನ ನಾವು ಯಾರು ಹೊಂದಿದ್ದೀವಿ ಅಂದ್ರೆ ಅನೇಕರು ಹೊಂದಿದ್ದೀರಿ. ಇದನ್ನ ಅನೇಕರು ಈ ಕೊನೆಯ ಆಶೀರ್ವಾದ ಪ್ರತಿಯೊಬ್ಬೊಬ್ಬರು ಹೊಂದಿದ್ದೀರಿ. ಹೆಂಗೆ ವರ್ಣನೆ ಮಾಡ್ತಾನೆ ಅಂತಂದ್ರೆ, ಯಾರು ನೀವು ಮಲಗಿದ ಕೂಡಲೇ 5 ನಿಮಿಷದಲ್ಲಿ ಯಾರಿಗೆ ನಿದ್ದೆ ಆಗ್ತದ ಅಂತಂದ್ರೆ ಅವರ ಆಶೀರ್ವಾದ.
ಯಾರು ಮಾಡ್ತೀವಪ್ಪ 5 ನಿಮಿಷದಾಗ ನಿದ್ದೆ? ನಾವು ಮೊಬೈಲ್ ಒಂದು ಆಡ್ಕೊಡ್ತೀವಿ. ನಾವು ಮೊಬೈಲ್ ಕನಿಷ್ಠ ಒಂದು ಅರ್ಧ ತಾಸು, ಒಂದು ತಾಸು, ಇಲ್ಲ ಡೇಟಾ ಖತಮ್ ಆಗೋ ತನಕ ಮೊಬೈಲ್ ಕೈಯಾಗಿಟ್ಕೊಳ್ಳಿ. ಇನ್ನು ಡೇಟಾ ಖತಮ್ ಆಯ್ತಂದ್ರೆ ಈ ಕಡೆ ಬಿಟ್ಟು ಈ ಕಡೆ ಮಕ್ಕೊಂಡಿರ್ತೀವಿ. ಹೌದಲ್ಲ? ಪ್ರತಿಯೊಬ್ಬೊಬ್ಬರಿಗೆ ಗೊತ್ತು, ಪ್ರತಿಯೊಬ್ಬೊಬ್ಬರಿಗೆ ನೀವು ಆಶೀರ್ವಾದ ಹೊಂದಿದವರ ಇಲ್ಲ. ಈ ಕಡೆ ಮಲಗ್ತೀವಿ ನಿದ್ದೆ ಬರಲ್ಲ, ಈ ಕಡೆ ಮಲಗ್ತೀವಿ ನಿದ್ದೆ ಬರಲ್ಲ. ಅದರಲ್ಲಿ ಪ್ರಕೃತಿ ಕರೆಂಟ್ ಹೋಯ್ತ್ರೆ ಇನ್ನೂ ಪೂರ ನಿದ್ದೆ ಬರಲ್ಲ. ಆಶೀರ್ವಾದ ಎಲ್ಲಿ ಹೋಯ್ತು? ಆ ಕರೆಂಟಿನ ಜೊತೆ ಹೋಯ್ತು. ಆಶೀರ್ವಾದ ಎಲ್ಲಿ ಹೋಯ್ತು? ಪ್ರತಿಯೊಂದೊಂದು ನಾವು ಮಾಡ್ತಕ್ಕಂಥ ಅನಾಚಾರದಿಂದ ಹೋಯ್ತು. ಅದಕ್ಕೆ ಈಗ ಹೇಳ್ತಾನೆ ಅಂತಂದ್ರೆ, ಯಾರು ಮಲಗಿದ ಕೂಡಲೇ ಬೇಗನೆ ನಿದ್ರೆಗೆ ಜರುಗುತ್ತಾರೋ ಅವನು ನಿಜವಾದ ದೇವರ ಆಶೀರ್ವಾದವನ್ನ ಹೊಂದಿದಂಥವನು ಅಂತೇಳಿ ದೇವರ ವಾಕ್ಯ ಹೇಳ್ತದೆ. ಅದಕ್ಕಾಗಿ ನೆಮ್ಮದಿ ನಮಗೆ ಬಹಳ ಮುಖ್ಯ. ಯಾರಿಗೆ ನೆಮ್ಮದಿ ಇಲ್ಲ ಅಂತಂದ್ರೆ ಅವ್ರಿಗೆ ನಿದ್ದೆ ಬರೋದಿಲ್ಲ. ಯಾರಿಗೆ ಕೆಟ್ಟ ಯೋಚನೆಗಳಿದೆ ಅಂತಂದ್ರೆ ಅವರಿಗೆ ನಿದ್ದೆ ಬರೋದಿಲ್ಲ. ಹೆಚ್ಚಿನ ಆಸ್ತಿಯ ಬಗ್ಗೆ ದುರಾಶೆ ಯಾರ ಹತ್ರ ಇದೆ ಅಂತಂದ್ರೆ ಅವರಿಗೆ ನಿದ್ದೆ ಬರೋದಿಲ್ಲ. ಇನ್ನು ಅದಕ್ಕೆ ಹೇಳ್ತಿದ್ದೆ ಸತ್ಯವೇದದಲ್ಲಿ, ಹೊತ್ತು ಮೀರಿ ಮಲಗುವವರೇ, ಕೋಳಿ ಕೂಗುವುದಕ್ಕಿಂತ ಮುಂಚೆ ಹೇಳುವವರೇ, ಬೆಳಗಾಗೋದಕ್ಕಿಂತ ಮುಂಚೆ ಹೇಳುವವರೇ, ನೀವು ಒಂದು ವೇಳೆ ದೇವರ ಮಕ್ಕಳಾಗಿದ್ದರೆ ನಿಮಗೆ ಆಹಾರವನ್ನು ನಿದ್ರೆಯಲ್ಲಿಯೂ ಕೂಡ ದೇವರು ನಿಮಗೆ ಕೊಡ್ತಾನೆ ಅಂತ ಹೇಳಿ ಹೇಳ್ತದೆ. ಎಲೀಯನು ಎಲ್ಲೋ ಕಾಡಿನಲ್ಲಿ ಹೋಗುತ್ತಿದ್ದ, ಕಾಗೆ ಬಂದು ಓಡಿಸ್ತಾರೆ. ಇಂಥವುದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ನೀವು ನಿಜವಾದ ಆಶೀರ್ವಾದವನ್ನ ಈ ಒಂದು ದಿವಸದಲ್ಲಿ, ಇಷ್ಟು ದಿವಸ ನಾವು ಯಾರು ತಿಳಿದುಕೊಂಡಿಲ್ಲ, ನಾನೇ ತಿಳಿದುಕೊಂಡಿಲ್ಲ. ನಾನು ರಾತ್ರಿ ಬೆಳಗಿನ ಸ್ಟಡಿ ಮಾಡಿ ಸ್ಟಡಿ ಮಾಡಿ, ಹೌದಲ್ಲಪ್ಪ, ನಾವು ಎಷ್ಟು ಮಾಡಿದ್ರು ದೇವರ ಆಶೀರ್ವಾದ ನಾವು ಹೊಂದಲಿಲ್ಲಲ್ಲ. ಅದಕ್ಕಾಗಿ ಆತನು ಹೇಳ್ತಾನೆ ಅಂತಂದ್ರೆ, ಪ್ರತಿಯೊಬ್ಬೊಬ್ಬರು ನೀವು ಬೇಡ್ಕೊಳ್ರಿ, ನಾನು ನಿಮಗೆ ಕೊಡ್ಲಿಕ್ಕಿದ್ದೇನೆ. ಯಾಕೆ? ಆತನು ಆನಂದವಾಗಿರ್ತಕ್ಕಂಥ ದೇವರು, ಆತನು ಸಂತೋಷವನ್ನು ಹೊಂದಿರತಕ್ಕಂಥ ದೇವರು. ಆ ಸಂತೋಷವನ್ನು ನಾನು ಹೊಂದಿದಂತೆ ನೀವು ಕೂಡ ಹೊಂದಿರಬೇಕು. ಆತನು ಹೊಂದಿದ್ದಾನೆ ನಿಜಕ್ಕೂ. ಅದಕ್ಕೆ ಹೇಳ್ತಾನೆ ಅಂತಂದ್ರೆ, ದೇವರ ವಾಕ್ಯದಲ್ಲಿ ಹೇಳ್ತದೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಇನ್ನೊಬ್ಬರನ್ನು ಪ್ರೀತಿಸುವ ಹಂಗಿನಲ್ಲಿದ್ದೀರಿ. ಹಂಗಿನಲ್ಲಿದ್ದೀವಿ ನಾವು, ಜಗಳಾಡ ಹಂಗಿನಲ್ಲಿದ್ದೀವಿ ನೋಡಿ. ದಿನಕ್ಕೊಂದು ಯೋಚನೆ ಮಾಡ್ತೇವೆ, ದಿನಕ್ಕೊಂದು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ದೇವೆ, ಇನ್ನೊಬ್ಬರ ಮೇಲೆ ಅಪವಾದ ಕಟ್ಲಿಕ್ಕೆ ಮಾಡ್ತಾ ಇದ್ದೇವೆ. ಈ ರೀತಿಯಿಂದ ಮಾಡಿದ್ರೆ ನೀವು ನಿಜವಾದ ಕ್ರೈಸ್ತರ? ನಿಜವಾದ ಕ್ರೈಸ್ತರ? ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ರಿ. ನಿಮ್ಮ ಜೀವಿತದಲ್ಲಿ ನಿಜವಾದ ಆನಂದ ತರ್ತಕ್ಕಂಥದ್ದು ಏನು? ನಿಮ್ಮ ನಿದ್ರೆಗೆ ಭಂಗ ತರ್ತಕ್ಕಂಥದ್ದು ಏನು? ಒಂದು ವೇಳೆ ನೀವು 8 ದಿವಸ ನಿದ್ದೆ ಮಾಡಲಿಲ್ಲ ಅಂತಂದ್ರೆ ಮುಂದೆ ಬರ್ತಕ್ಕಂಥದ್ದು ಬಿಪಿನೇ. ಬಿಪಿನ ನೀವು ಲಾಪರ್ವ ಮಾಡಿದ್ರಿ ಅಂತಂದ್ರೆ ಮುಂದೆ ಬರ್ತಕ್ಕಂಥದ್ದು ಸ್ಟ್ರೋಕ್, ಲಕ್ವಾನೆ. ನಾವು ಬಾಧೆಗೆ ಒಳಪಡ್ತೇವೆ. ಕೆಟ್ಟದನ್ನು ಯೋಚನೆ ಮಾಡ್ತಕ್ಕಂಥದ್ದು ನಿಜಕ್ಕೂ ಅದು ಪಾಪನೇ, ಎಲ್ಲ ಪಾಪನೇ, ಬೇರೆ ರೀತಿಯಿಂದ ಪಾಪ, ಪರೋಕ್ಷವಾಗಿರ್ತಕ್ಕಂಥ ಪಾಪ. ಪ್ರತಿಯೊಂದೊಂದು ಪಾಪವನ್ನು ನಾವು ಯಾವಾಗಲೂ ನಮ್ಮ ತಲೆಯಲ್ಲಿ ತೆಗೆದುಕೊಂಡು ಯೋಚನೆ ಮಾಡಿ ನಿದ್ರೆಯನ್ನು ಹಾಳು ಮಾಡಿಕೊಂಡ್ರೆ ನಾವು ನಿಜಕ್ಕೂ ದೇವರ ಆಶೀರ್ವಾದ ವಂಚಿತರಾಗಿದ್ದೇವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಅದಕ್ಕಾಗಿ ನೀವು ಯಾವಾಗಲೂ ಪ್ರಯಾಸ ಪಡಬೇಕು. ನಿಜವಾದ ಆಶೀರ್ವಾದವನ್ನು ಹೊಂದಿದವರಾಗಿ ಈ ಲೋಕದಲ್ಲಿ ಪ್ರೀತಿ ಮತ್ತು ಸ್ನೇಹದಿಂದ ಬಾಳಿ ಬದುಕಿದರೆ ನಿಮಗೆ ಆರೋಗ್ಯನೂ ಚೆನ್ನಾಗಿರ್ತದೆ, ನಿಮಗೆ ನಿದ್ದೆನೂ ಚೆನ್ನಾಗಿ ಬರ್ತದೆ, ನಿಮಗೆ ನೆಮ್ಮದಿ ಕೂಡ ಚೆನ್ನಾಗಿರ್ತದೆ ಅಂತೇಳಿ ದೇವರ ವಾಕ್ಯ ಇವತ್ತು ನಿಮ್ಮನ್ನ ಪ್ರಬೋಧಿಸ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವೆಲ್ಲರೂ ಎದ್ದು ನಿಂತುಕೊಳ್ಳೋಣ ಕೊನೆಯದಾಗಿ.